ಕೆಲವು ತಂದೆ ತಾಯಿಗಳು ಮಕ್ಕಳನ್ನ ಪ್ರಾಣಿಗಳ ಥರ ಬೆಳೆಸ್ತಾರೆ. ಆಮೇಲೆ ಅವ್ರ ಕಡೆಯಿಂದ ಒಳ್ಳೆಯದನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಒಳ್ಳೆ ಸುಸಂಸ್ಕೃತರು ಪಾಲನೆ ಮಾಡ್ತಾರಲ್ಲ, ಆ ಥರ ಬಿಹೇವಿಯರ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಅವ್ರ ಮಕ್ಕಳನ್ನ ಪ್ರಾಣಿಗಳ ಥರ ಸಾಕಿರ್ತಾರೆ. ಅವ್ರಿಗೇನು ಅಡ್ಡಿ ಆತಂಕ ಇಲ್ಲ, ಏನು ಭಯ ಇಲ್ಲ, ಏನು ಹೊಡಿಯಲ್ಲ, ಬೈಯಲ್ಲ. ಅವ್ರು ಏನು ಇಷ್ಟ ಬಂದಂಗೆ ಯಾವಾಗನ ಮಲ್ಕೋಬೋದು, ಯಾವಾಗನ ಎದ್ದೇಳ್ಬೋದು, ಹೆಂಗನ ಇರ್ಬೋದು. ಆದರೆ ಎಕ್ಸ್ಪೆಕ್ಟ್ ಮಾಡೋದು ಮಾತ್ರ ಒಬ್ಬ ಒಳ್ಳೆ ಸಭ್ಯಸ್ಥ, ಒಬ್ಬ ಒಳ್ಳೆ ನೀತಿವಂತ, ಸತ್ಯವಂತ, ಜ್ಞಾನವಂತನಿರ್ತಾರಲ್ಲ, ಆ ಥರ ಮಕ್ಕಳು ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ, ಆ ಥರ ಬಯಸ್ತಾರೆ. ಕೆಲವರು ಆ ಥರ ಇದ್ದಾರೆ ಅಂತ ತಿಳ್ಕೊಂಬಿಡ್ತಾರೆ ಮಕ್ಕಳನ್ನ. ಬೆಳೆಸೋದು ಮಾತ್ರ ಪ್ರಾಣಿ ಥರ ಬೆಳೆಸಿರ್ತಾರೆ. ಒಂದು ಮಾತ್ರ ಸತ್ಯ ನೆನಪಿಟ್ಕೊಳ್ಳಿ, ಮಕ್ಕಳು ತಂದೆ ತಾಯಿ ಎದುರಿಗೆ ಗುಮ್ಮನ್ ಗುಸ್ಕುಂತಾರ, ನಾಟಕ ಮಾಡ್ತಾರೆ, ಡಬಲ್ಗೆ ಮಾಡ್ತಾರೆ. ತಂದೆ ತಾಯಿ ಎದುರಿಗೆ ಭಾಳ ಇನ್ನೋಸೆಂಟು, ನನಗೇನು ಗೊತ್ತಿಲ್ಲ, ಬಹಳ ನಯ ವಿನಯ ಭನಯ, ಒಂದು ಎದುರು ಮಾತಾಡಲ್ಲ, ಕೈ ಅನ್ನಲ್ಲ ಕುಯ್ ಅನ್ನಲ್ಲ. ಏನು ಹಂಗೆ ಮಕ್ಕಳು ತಂದೆ ತಂದೆ ತಾಯಿ ಮಕ್ಕಳು ನೋಡಿಬಿಟ್ರೆ ಅಬ್ಬಾಬ್ಬಾಬ್ಬಾಬ್ಬ ನಮ್ಮ ಮಕ್ಕಳು ಏನು ಸಖತ್ತಾಗಿದಾರಪ್ಪ ಅನ್ನೋ ಥರ ಇರ್ತಾರೆ. ಗುಂಡ್ರು ಗೋವಿಗಳದು ಗೊತ್ತಾಗಲ್ಲ ಅವ್ರದ್ದು ಬಣ್ಣ. ಕೆಲವರು ಮಕ್ಕಳು ಹೊರಗಡೆ ಹೊರಗಡೆ ಅವರಂಥ ಕೆಟ್ಟ ಜಾತಿ ಜನ ಇನ್ನೊಬ್ರು ಇರಲ್ಲ, ಆ ಥರ ಬಿಹೇವ್ ಮಾಡ್ತಾ ಇರ್ತಾರೆ. ತಂದೆ ತಾಯಿ ಆಬ್ಸೆನ್ಸ್ನಲ್ಲಿ ಅವರು ತುಂಬ ದುರ್ವರ್ತನೆಯಿಂದ ನಡ್ಕೊಂತಿರ್ತಾರೆ. ದುರಾಲೋಚನೆ, ದುರಾಡಳಿತ, ದುರ್ಗುಣ, ದುರಭ್ಯಾಸ, ದುರ್ಬುದ್ಧಿ ಎಲ್ಲ ಇರುತ್ತೆ. ತಂದೆ ತಾಯಿ ಎದುರಿಗೆ ಮಾತ್ರ ನಾಟಕ ಮಾಡ್ತಾರೆ, ಏನೂ ಗೊತ್ತಿಲ್ದಂಗೆ. ನೋಡು, ತಂದೆ ತಾಯಿಗಳಿಗೆ ಮಕ್ಕಳ ಮೇಲೆ ಅನುಮಾನನೇ ಬರಲ್ಲ, ಯಾವತ್ತಾವತ್ತಾವತ್ತೂ ಅನುಮಾನ ಬರಲ್ಲ ನಮ್ಮ ಮಕ್ಕಳು ಕೆಟ್ಟವರು ಅಂತ. ಅಂಥ ಡಬಲ್ಗೆ ಮಾಡ್ತಾರೆ. ಬೆಳೆಸೋದೇನ ಪ್ರಾಣಿ ಥರ ಬೆಳೆಸಿರ್ತಾರೆ. ನಯ ಇರಲ್ಲ, ವಿನಯ ಇರಲ್ಲ, ಗಂಭೀರ ಇರಲ್ಲ, ದೊಡ್ಡವರಿಗೆ ಮರ್ಯಾದೆ ಕೊಡಲ್ಲ, ಮುಂದಿನ ಭವಿಷ್ಯದ ಬಗ್ಗೆ ಜ್ಞಾನ ಇರಲ್ಲ. ಇನ್ನೂ ಕೆಲವರಂತೂ ಮಕ್ಕಳನ್ನ ಹೊರಗೆ ಬಿಡ್ದಂಗೆ ಹಗಲು ರಾತ್ರಿ ಹಗಲು ರಾತ್ರಿ ಓದಿಸು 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 ಓದಿಸ್ಬಿಡ್ತಾರೆ. ದೊಡ್ಡ ಓದು ಓದಿಬಿಟ್ಟು ಆಫೀಸರ್ ಆಗ್ಬಿಡ್ತಾರೆ, ಆಫೀಸರ್ನೂ ಮಾಡಿಬಿಡ್ತಾರೆ. ಅವ್ರಿಗೆ ಮಾನವೀಯತೆ ಗೊತ್ತಿರಲ್ಲ, ಮನುಷ್ಯತ್ವ ಗೊತ್ತಿರಲ್ಲ, ಮಾನವ ಧರ್ಮ ಗೊತ್ತಿರಲ್ಲ, ಇನ್ನೊಬ್ಬರ ಜೊತೆಗೆ ಬೆರೆಯೋದು ಗೊತ್ತಿರಲ್ಲ, ಹೆಂಡ್ತಿನ ಮದುವೆ ಆದರೆ ಹೆಂಗೆ ನೋಡ್ಕೋಬೇಕಂತ ಗೊತ್ತಿರಲ್ಲ, ಹೆಣ್ಮಕ್ಳಿಗೆ ಯಾವ ಥರ ಗೌರವ ಗೌರವ ಕೊಡಬೇಕು ಅಂತ ಗೊತ್ತಿರಲ್ಲ, ಯಾವುದೇ ಪ್ರಪಂಚ ಜ್ಞಾನ ಇರಲ್ಲ ಹೆಣ್ಮಕ್ಳ ಬಗ್ಗೆ ಗಂಡು ಮಕ್ಳ ಬಗ್ಗೆ. ದೊಡ್ಡವರಿಗೆ ಮರ್ಯಾದೆ ಕೊಡಲ್ಲ, ಇನ್ನೊಬ್ಬ ವ್ಯಕ್ತಿಗೆ ಮರ್ಯಾದೆ ಕೊಡಲ್ಲ.
ಬಟ್ ತಂದೆ ತಾಯಿ ಮಾತ್ರ ಚೆನ್ನಾಗಿ ಓದಿಸಿ ಬೆಳೆಸ್ಬಿಟ್ಟಿರ್ತಾರೆ. ಅವ್ರಿಗೆ ಮದುವೆ ಮಾಡಿಬಿಟ್ರೆ ತಕ್ಷಣ ಡೈವರ್ಸು, ಇಲ್ಲ ತಕ್ಷಣ ಗಂಡ ಹೆಂಡತಿ ಜಗಳಾಡಿ ಬೇರೆ ಬೇರೆ ಆಗ್ತಾರೆ, ಇಲ್ಲ ಯಾರನ್ನ ಒಬ್ರು ಕೊಲೆ ಮಾಡ್ತಾರೆ. ಒಬ್ಬರು ಬೆರೆಯೋದು ಜೀವನ ಮಾಡೋದು ಗೊತ್ತೇ ಇರಲ್ಲ ಅವ್ರಿಗೆ, ಓದಿರ್ತಾರೆ. ಏನು ತಂದೆ ತಾಯಿಗಳು ಮಕ್ಕಳ ಭವಿಷ್ಯನ ಯಾಕೆ ಹಿಂಗೆ ಹಾಳು ಮಾಡ್ತಾಯಿದ್ದೀರಾ? ಎಲ್ಲ ತಂದೆ ತಾಯಿಗಳಲ್ಲೂ ನಾನು ಕೈ ಮುಗಿದು ಬೇಡ್ಕೊಂತೀನಿ, ಮಕ್ಕಳನ್ನ ಮನುಷ್ಯನ ರೀತಿ ಬೆಳೆಸ್ರಿ, ಅವ್ರಿಗೆ ಮನುಷ್ಯತ್ವ ಬೆಳೆಸ್ರಿ, ಮಾನವ ಧರ್ಮ ಬೆಳೆಸ್ರಿ. ಬರೇ ವಿದ್ಯೆ ಒಂದೇ ಸಾಕಾಗಲ್ಲ, ಅದ್ರ ಜೊತೆಗೆ ಮನುಷ್ಯತ್ವನೂ ಬೇಕು. ನೋಡಿ, ಪ್ರತಿಯೊಬ್ಬ ತಂದೆ ತಾಯಿನೂ ಮಕ್ಕಳಿಗೆ ಚಿಕ್ಕವರಿದ್ದಾಗ ಭಕ್ತಿ ಮಾರ್ಗದಲ್ಲಿ ನಡೆಯುವಂತೆ ಮಾಡಿರಿ, ಆಧ್ಯಾತ್ಮವನ್ನು ಬೋಧಿಸ್ರಿ. ಆಧ್ಯಾತ್ಮ ಇದೆಯಲ್ಲ, ಹುಟ್ಟಿದಾಗಿಂದ ಸಾಯೋವರೆಗೂ ಎಲ್ಲ ವಯಸ್ಸಿನವರು ಪಾಲನೆ ಮಾಡಲೇಬೇಕಾದಂಥ ಒಂದು ನಿಯಮ ಅದು. ಅದು ಸ ಆಧ್ಯಾತ್ಮ ಅನ್ನೋದು. ಆಧ್ಯಾತ್ಮ ಗೊತ್ತಿಲ್ಲದೆ ಬರೇ ಮಕ್ಕಳನ್ನ ಬರೇ ಓದಿಸೋದು ಅಧಿಕಾರಿಗಳು ಮಾಡಬೇಡ್ರಿ, ಕೆಟ್ಟ ಅಧಿಕಾರಿಗಳಾಗ್ಬಿಡ್ತಾರೆ ಅವರು, ದುರ್ವರ್ತನೆ ಮಾಡ್ತಾರೆ. ನೋಡ್ರಿ, ಮಕ್ಕಳನ್ನ ನೀವು ಪ್ರಾಣಿಗಳ ಥರ ಬೆಳೆಸಿದರೆ ದುರಭ್ಯಾಸ, ದುರ್ನಡತೆ, ದುರ್ವ್ಯಸನ, ದುರ್ಚಟ, ದುರಾಲೋಚನೆ ಅವೆಲ್ಲ ತವ್ರ ಮನೆ ಆಗ್ಬಿಡ್ತವೆ ಅವನಿಗೆ. ಎಲ್ಲ ಅವ್ರ ದೇಹದಲ್ಲಿ ತಾಂಡವ ನೃತ್ಯ ಆಡ್ಬಿಡ್ತವೆ. ಈ ದುರು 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 ಅಂತ ಏನಿದಾವಲ್ಲ ಎಲ್ಲ ದುರಾಲೋಚನೆಗಳು ಎ ಟು ಝಡ್ ದರಿದ್ರತನ, ಓಕೆ, ಎಲ್ಲ ಬಂದ್ಬಿಡುತ್ತೆ ಅವನಿಗೆ. ಮಕ್ಕಳನ್ನು ಪ್ರಾಣಿಗಳ ಥರ ಬೆಳೆಸ್ಬೇಡ್ರಿ, ಅವಕ್ಕೆ ಜ್ಞಾನ, ವಿಜ್ಞಾನ, ಬುದ್ಧಿ, ವಿವೇಕ ಎಲ್ಲ ಕಲಿಸ್ರಿ. ಜ್ಞಾನ, ಅಜ್ಞಾನ, ಬುದ್ಧಿ, ವಿವೇಕ ಬರೋದು ತಂದೆ ತಾಯಿಗಳಿಂದ, ಗುರುಗಳಿಂದ, ಶಾಲೆಯಲ್ಲಿ ವಿದ್ಯೆ ಕಲಿಸ್ತಾರಲ್ಲ ಆ ಗುರುಗಳಿಂದ. ಶಾಲೆಯಲ್ಲಿ ವಿದ್ಯೆ ಕಲಿಸೋ ಗುರುಗಳು ಹೇಳ್ಕೊಡ್ಲಿಲ್ಲ, ತಂದೆ ತಾಯಿನೂ ಹೇಳ್ಕೊಡ್ಲಿಲ್ಲ ಅಂದರೆ ಪ್ರಾಣಿಗಳಾಗ್ಬಿಡ್ತವೆ, ಕೆಟ್ಟ ಅಧಿಕಾರಿಗಳಾಗ್ತಾರೆ, ಕೆಟ್ಟ ರಾಜಕಾರಣಿಗಳಾಗ್ತಾರೆ, ಕೆಟ್ಟ ಮನುಷ್ಯರಾಗ್ತಾರೆ, ಕೆಟ್ಟ ಪ್ರಜೆಗಳಾಗ್ತಾರೆ. ಅನ್ಯಾಯ, ಅಕ್ರಮ, ಅನೀತಿ ಜಾಸ್ತಿ ಆಗುತ್ತೆ. ದೊಡ್ಡವರಾದಾಗ ಯಾರೂ ಹೇಳ್ಕೊಡಲ್ಲ, ದೊಡ್ಡವರಾದಾಗ ಯಾರೂ ಕಲಿಯಲ್ಲ. ದೊಡ್ಡವ್ರು ಇರ್ತಾರಲ್ಲ, ದೊಡ್ಡವ್ರಿಗೆ ಯಾರೂ ಕಲ್ಸಕ್ಕೆ ಹೋಗಲ್ಲ. ಹನ್ನೆರಡು ವರ್ಷದ ಒಳಗೆ ಕಲಿತು ಅವನು ಒಂಥರ ಮಹಾಜ್ಞಾನಿ ಥರ ಆಗಬೇಕು.
ಈಗ ಕೆಲವರು ತಂದೆ ತಾಯಿಗಳಿಗೆ ಗೊತ್ತಿರಲ್ಲ, ಅವರು ಮಕ್ಕಳಿಗೆ ಹೇಳ್ಕೊಡಲ್ಲ. ಏನು ಮಾಡೋದು? ಸಮಾಜ ಎಲ್ಲ ಕೆಟ್ಟು ಹಾಳಾಗೋಗುತ್ತೆ. ಕೆಲವು ತಂದೆ ತಾಯಿಗಳು ಮಕ್ಕಳು ಜಾಲಿಯಾಗಿರಲಿ ಅಂತ ಬಿಡ್ತಾರೆ. ಜಾಲಿ ಜಾಲಿಯಾಗಿರಲಿ ಅಂತ ಬಿಟ್ಟು ನೋಡಿ, ಜಾಲಿ ಅನ್ನೋ ಪದ ರಾಕ್ಷಸರು ಕೆಟ್ಟೋಗ್ತಾರೆ, ರಾಕ್ಷಸತ್ವ ಪದ ಅದು ಜಾಲಿ ಅನ್ನೋದು. ಜಾಲಿಯಾಗಿರಲಿ ಅಂತ ಬಿಟ್ಟರೆ ಅವ್ರು ಜಾಲಿಯಾಗಿರಲ್ಲ, ಜೀವನನೇ ನರಕ ಆಗುತ್ತೆ ಅವ್ರದ್ದು. ನೋಡಿ, ನೀವು ಯಾವುದೇ ತಪ್ಪು ಮಾಡಲಿ ತಕ್ಷಣ ಅದು ಕೆಟ್ಟ ಪ್ರತಿಫಲ ಕೊಡಲ್ಲ. ಅಥವಾ ನೀವು ಯಾವುದೇ ಒಳ್ಳೇದು ಮಾಡಲಿ ತಕ್ಷಣ ಒಳ್ಳೆ ಫಲ ಕೊಡಲ್ಲ. ಅರ್ಥ ಆಯ್ತಾ? ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ ಕೊಟ್ಟಿಹುದು ಕೊಟ್ಟು ಕೊಟ್ಟಿರುವುದು ಕೆಟ್ಟಿತನ ಬೇಡ, ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಇದು ದೇಹದ ಒಳಗಿನ ಪ್ರಪಂಚಕ್ಕೆ ಸಂಬಂಧಪಟ್ಟಂಗೆ ಸರ್ವಜ್ಞ ಹೇಳಿದಾನೆ. ನೀನು ನಿನ್ನ ಮಕ್ಕಳ ದೇಹದಲ್ಲಿ ಒಳ್ಳೆಯದನ್ನು ತುಂಬಿಸು, ಅದು ಮುಂದೆ ಯೂಸ್ ಆಗುತ್ತೆ. ಸರ್ವಜ್ಞ ಹುಟ್ಟಿದಾಗ ಏನು ಕಂಪ್ಯೂಟರ್ ಇರಲಿಲ್ಲ. ಸರ್ವಜ್ಞ ಹುಟ್ಟಿದಾಗ ಈ ದೇಹದ ಒಳಗಿನ ಪ್ರಪಂಚದ ಬಗ್ಗೆ ಸರ್ವಜ್ಞ ಹೇಳಿರೋದು. ನೀನು ಒಳ್ಳೆಯದನ್ನು ತುಂಬಿಸು ಮಕ್ಕಳಿಗೆ. ಇತ್ತೀಚಿನ ದಿನಗಳಲ್ಲಿ ಕೆಲವರು ಶಾಲೆಗೆ ಹೋಗಿ ತಂದೆ ತಾಯಿಗಳು ಮೇಷ್ಟ್ರಿಗೆ ಹೊಡಿತಾರೆ. ಎಂಥ ಅಜ್ಞಾನಿಗಳಿದಾರಪ್ಪ. ಮಕ್ಕಳಿಗೆ ಹೊಡೆದ್ರೆ ಏನೂ ಆಗಲ್ಲಪ್ಪ, ಮಕ್ಕಳಿಗೆ ಹೊಡಿದಿದ್ರೆ ಬುದ್ಧಿ ಬರಲ್ಲಪ್ಪ. ನೀವು ಮನೆಯಾಗಂತೂ ಹೊಡೆದು ಬುದ್ಧಿ ಕಲಿಸಲ್ಲ, ಹೊರಗಾದ್ರೂ ಹೊಡೆದು ಬುದ್ಧಿ ಕಲಿಸ್ಬೇಕು, ಅದು ಗುರುಗಳ ಹತ್ರ. ಏನಾಗಲ್ಲ. ನೀವು ಕರೆಕ್ಟಾಗಿ ನಿಮ್ಮ ಮಕ್ಕಳು ಸರಿಯಾಗಿರಬೇಕು ಅಂದರೆ ಸೀದಾ ಕರ್ಕೊಂಡೋಗಿ ಶಾಲೆಗೆ ಹೋಗಿ ನಮ್ಮ ಮಗನಿಗೆ ಹೊಡೆದು ಬಡ್ದು ಒಳ್ಳೆ ಬುದ್ಧಿ ಕಲಿಸ್ರಿ ಅಂತ ಹೇಳ್ರಿ. ನಿಮ್ಮ ಮಗನಿಗೆ ಕೈ ಕಾಲು ಬಾಸುಂಡೆ ಬರಂಗೆ ಹೊಡೆದು, ಬೆನ್ನು ಮೂಳೆ ಎಲ್ಲ ಬಾಸುಂಡೆ ಬರಂಗೆ ಹೊಡೆದು, ಕೈ ಕಾಲು ಮುರಿಯಂಗೆ ಹೊಡೆದ್ರು ನೀವು ಮ ಅವನಿಗೆ ಪ್ರಶ್ನೆ ಮಾಡಬೇಡ್ರಿ, ಮಗನಿಗೆ ಸಪೋರ್ಟ್ ಮಾಡಬೇಡ್ರಿ. ಅವನಂಥ ತಪ್ಪು ಮಾಡಿರ್ತಾನೆ, ಅವನಿಗಂಥ ಶಿಕ್ಷೆ ಆಗಿರುತ್ತೆ. ಶಾಲೆಯಲ್ಲಿ ಮಕ್ಕಳಿಗೆ ಗುರುಗಳು ಹೇಳ್ಕೊಡ್ಬೇಕು. ಅವ್ರು ಹೇಳ್ಕೊಡೋಕೆ ತಯಾರಿರ್ತಾರೆ. ತಂದೆ ತಾಯಿಗಳು ಕಲ್ಸಕ್ಕೆ ಮಕ್ಳಿಗೆ ಕಲ್ಸಕ್ಕೆ ತಯಾರಿಲ್ಲ, ಮಕ್ಕಳು ಕಲಿಯೋಕ್ಕೆ ತಯಾರಿಲ್ಲ. ನೋಡ್ರಿ, ತಂದೆ ತಾಯಿಗಳು ಮಕ್ಕಳನ್ನ ಯಾವ ರೀತಿ ಬೆಳೆಸ್ತಾರೆ ಆ ರೀತಿಯೇ ಅವರು ಜೀವನ ಪರ್ಯಂತ ಇರೋಕ್ಕಾಗಲ್ಲ. ಈಗ ಹನ್ನೆರಡು ವರ್ಷದ ಮ ಒಳಗಿರೋ ಮಕ್ಕಳಿಗೆ ತಂದೆ ತಾಯಿ ತೊಗೊತಾರೆ ಕೇರು. ಜೀವನ ಪರ್ಯಂತ ತಂದೆ ತಾಯಿ ಇರಲ್ಲ, ಅವ್ರು ಸತ್ತೋಗ್ತಾರೆ. ಅವ್ರು ಇಂಡಿವಿಜುವಲ್ ಆಗಿ ಬದುಕಬೇಕು.
ಮಕ್ಕಳಿಗೆ ಸ್ವಂತವಾಗಿ ಬೆಳೆಯೋದನ್ನು ಕಲಿಸ್ಬೇಕು. ಹೊರಗಿನ ಪ್ರಪಂಚದಲ್ಲಿ ಎಲ್ಲ ಜೊತೆಗೂ ಬೆರೆತು ಬಾಳೋದನ್ನು ಕಲಿಸ್ಬೇಕು. ಶಾಲೆಯಲ್ಲಿ ಗುರುಗಳು ಹೇಳ್ಕೊಡ್ತಾರೆ. ನೀವು ಶಾಲೆಯಲ್ಲಿ ಪ್ರ ಎಲ್ಲ ಗುರುಗಳಿಗೆ ಸಪೋರ್ಟ್ ಮಾಡಿರಿ ತಂದೆ ತಾಯಿಗಳು. ಮಕ್ಕಳನ್ನ ಹಾಳು ಮಾಡೋದೇ ನೀವು ತಂದೆ ತಾಯಿಗಳು. ಏನೂ ಆಗಲ್ಲ. ಈಗ ನೋಡ್ರಿ, ನೀವು ಹುಟ್ಟಿದಾಗಿಂದ ನಿಮ್ಮ ಮಕ್ಕಳನ್ನ ಬಾಲ್ಯದಲ್ಲಿ ಚೆನ್ನಾಗಿ ಸಾಕ್ತೀರಾ, ಬೆಳೆಸ್ತೀರಾ, ಯೌವನದಲ್ಲಿ ಚೆನ್ನಾಗಿ ಸಾಕ್ತೀರಾ, ಬೆಳೆಸ್ತೀರಾ. ಅವು ಏನು ಮಾಡಿಬಿಡ್ತಾವೆ? ಅವು ಕೆಲ್ಸಕ್ಕೆ ಸೇರಿಬಿಡ್ತವೆ. ಜೀವನ ಪರ್ಯಂತ ತಂದೆ ತಾಯಿ ಯಾವ ರೀತಿ ನೋಡ್ಕೊಂತಿದ್ರೋ ಅದೇ ರೀತಿ ಬದುಕಕ್ಕೆ ಇಷ್ಟಪಡ್ತವೆ. ಒಂದು ಕೆಲಸ ಮಾಡಲ್ಲ ಜೀವನ ಪರ್ಯಂತ. ಯಾವುದೋ ಶ್ರೀಮಂತರ ಮದುವೆ ಆಗ್ಬಿಡ್ತವೆ, ಸಾಯೋವರೆಗೂ ಅವ್ರ ಮನೆಯಾಗ ಉಣ್ಕೊಂಡು ತಿನ್ಕೊಂಡು ಇದ್ಬಿಡ್ತವೆ. ಮಕ್ಕಳನ್ನ ಅಷ್ಟೊಂದು ಸುಖವಾಗಿ, ಅಂದರೆ ಸುಖವಾಗಿ ಅಲ್ಲದು, ಅಷ್ಟೊಂದು ಪ್ರಾಣಿಗಳ ಥರ ಬೆಳೆಸಬಾರ್ದು. ಅಯ್ಯೋ ಅವರು ದೈಹಿಕ ಶ್ರಮ ಮಾಡೋಂಗಿಲ್ಲ. ಹಾಂ, ಅಯ್ಯೋ ಅದು ಏನು ಪ್ರೀತಿನೋ ಏನೋ. ಏ ತಂದೆ ತಾಯಿ ನಿಮಗೆ ನಿಮ್ಮ ತಂದೆ ತಾಯಿ ಹೇಳ್ಕೊಟ್ಟಿರಲ್ವೋ, ಏನು ಪ್ರಾಬ್ಲಮ್ಮೋ ಒಂದು ಗೊತ್ತಾಗಲ್ಲ. ನೀ ಇಂಗ್ಲೀಷ್ ಮೀಡಿಯಮನ್ನು ಓದಿಸು, ಕನ್ನಡ ಮೀಡಿಯಮನ್ನು ಓದಿಸು, ನೀನು ಒಂದು ಲಕ್ಷ ಡೊನೇಷನನ್ನು ಕೊಡು, ಒಂದು ಕೋಟಿ ಡೊನೇಷನನ್ನು ಕೊಡು, ಮಕ್ಕಳು ಕಷ್ಟ ಸುಖ ಎರಡು ಗೊತ್ತಿರಬೇಕು ಮಕ್ಕಳಿಗೆ. ಅವ್ರು ಕಷ್ಟಪಟ್ಟು ಓದುವ ಥರ ಮಾಡಬೇಕು. ಮಾನ ಮರ್ಯಾದೆ ಜ್ಞಾನ ಅಂಜಿಕೆ ಇವೆಲ್ಲ ಇರಬೇಕು ಮಕ್ಕಳಿಗೆ. ನೋಡು, ತಂದೆ ತಾಯಿ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು, ಮತ್ತು ಶಾಲೆಯಲ್ಲಿರೋ ಗುರುಗಳು ಕೂಡ ಒಳ್ಳೆ ಶಿಕ್ಷಣ ಕೊಡಬೇಕು. ಕೊಡಲಿಲ್ಲ ಅಂದರೆ ಅವ್ರನ್ನ ಕೊಂದಂಗೆ ಕೆಟ್ಟ ಸಮಾಜ ಸೃಷ್ಟಿಯಾಗುತ್ತೆ, ಕೆಟ್ಟ ದೇಶ ಸೃಷ್ಟಿಯಾಗುತ್ತೆ, ಕೆಟ್ಟ ಅಧಿಕಾರಿಗಳನ್ನ ಸೃಷ್ಟಿ ಮಾಡ್ದಂಗೆ. ತಂದೆ ತಾಯಿಗಳು ಮುಖ್ಯ ಕರ್ತವ್ಯ ಏನು ಅಂದರೆ, ಶಕ್ತಿ ಸೂತ್ರ ಹೇಳತ್ತೆ, ತಂದೆ ತಾಯಿಗಳ ಮುಖ್ಯ ಕರ್ತವ್ಯ ಏನು ಅಂದರೆ ಮದುವೆಗೆ ಮುಂಚೆ ಶಕ್ತಿಶಾಲಿಯಾಗಿರಬೇಕು, ಆರೋಗ್ಯವಾಗಿರಬೇಕು. ಶಕ್ತಿಶಾಲಿಯಾದ ಬೀಜವನ್ನು ಉತ್ಪತ್ತಿ ಮಾಡಬೇಕು. ಮದುವೆ ಆದಮೇಲೆ ಶಕ್ತಿಶಾಲಿ ಮಗುವನ್ನು ತಯಾರು ಮಾಡಬೇಕು. ತಾಯಿಯ ಗರ್ಭದಲ್ಲಿ ಮಗು ಬೆಳೆಯುತ್ತಲ್ಲ, ತಾಯಿ ಸಂಪೂರ್ಣವಾಗಿ ಶಕ್ತಿಶಾಲಿಯಾಗಿರಬೇಕು. ಬೀಜ ಶಕ್ತಿಶಾಲಿಯಾಗಿದ್ರೇ ಮಗು ಶಕ್ತಿಶಾಲಿಯಾಗಿ ಬೆಳೆಯೋದು. ಮತ್ತು ಮಗು ಬೆಳವಣಿಗೆ ಸಮಯದಲ್ಲಿ ತಂದೆ ತಾಯಿ ದೂರ ಇರಬೇಕು, ಒಟ್ಟು ಕುಟುಂಬದಲ್ಲಿರಬೇಕು, ಸಿಂಗಲ್ ಆಗಿರಬಾರ್ದು, ಏಕಾಂತದಲ್ಲಿ ಇರಬಾರ್ದು. ಮಗು ಹುಟ್ಟಿದ ಮೇಲೆ ಇಪ್ಪತ್ತೈದು ವರ್ಷ ಆಗತಕನ ಶಕ್ತಿ ಸಂಪಾದನೆಯಲ್ಲಿ ತೊಡಗಬೇಕು ಮಗು, ಆ ಥರ ಮಾಡಬೇಕು. ಭಕ್ತಿ ಮಾರ್ಗ ಹೇಳ್ಕೊಡ್ಬೇಕು. ಇಪ್ಪತ್ತೈದು ವರ್ಷ ತನಕ ಮದುವೆ ಮಾಡಬಾರ್ದು ಮಕ್ಕಳಿಗೆ.
ಸಂಪೂರ್ಣ ದೇಹ ಬೆಳವಣಿಗೆ ಮತ್ತು ಬುದ್ಧಿ ಬೆಳವಣಿಗೆ, ಬ್ರೈನ್ ಮೆಚೂರ್ ಆಗೋದಕ್ಕೆ ಇಪ್ಪತ್ತೈದು ವರ್ಷ ಬೇಕು. ಇಪ್ಪತ್ತೈದು ವರ್ಷಗಳ ಕಾಲ ಅವ್ರ ಶಕ್ತಿ ನಾಶ ಆಗ್ದಂಗೆ ನೋಡ್ಕೊಳೋದು ತಂದೆ ತಾಯಿಗೆ ಜವಾಬ್ದಾರಿ, ಗಂಡಾಗಲಿ ಹೆಣ್ಣಾಗಲಿ. ಇಪ್ಪತ್ತೈದು ವರ್ಷ ತನಕ ಮದುವೆ ಮಾಡಬಾರ್ದು. ಹಿಂದೆ ಪೂರ್ವ ಕಾಲದಲ್ಲಿ ಒಟ್ಟು ಕುಟುಂಬ ಇರ್ತಿತ್ತು. ಚಿಕ್ಕ ಚಿಕ್ಕ ಮಕ್ಕಳೆದುರಿಗೆ, ಆಗ್ತಾನೆ ಹುಟ್ಟಿದ ಮಕ್ಕಳೆದುರಿಗೆ, ಚಿಕ್ಕ ಚಿಕ್ಕ ಮಕ್ಕಳೆದುರಿಗೆ ತಪ್ಪು ಮಾಡ್ತಾಯಿದ್ರು ತಂದೆ ತಾಯಿಗಳು, ಶಕ್ತಿ ನಾಶ ಮಾಡ್ಕೊತಾ ಇದ್ರು. ಮಕ್ಕಳು ಹತ್ತು ಹನ್ನೆರಡು ವರ್ಷ ಆದೇಟಿಗೆ ತಂದೆ ತಾಯಿ ಏನು ಮಾಡ್ತಾರೋ ಅದನ್ನೇ ಮಾಡ್ತಾಯಿದ್ರು. ಅದನ್ನು ನೋಡಲಾರ್ದೆ, ಅವರಿಗೆ ಬುದ್ಧಿ ಹೇಳಲಾರ್ದೆ ಬಾಲ್ಯ ವಿವಾಹ ಮಾಡೋಕ್ಕೆ ಶುರು ಮಾಡಿದರು. ಈ ಬಾಲ್ಯ ವಿವಾಹ ಆದಮೇಲೆ ಜನಗಳು ಮಿಸ್ಯೂಸ್ ಮಾಡ್ಕೊಳಕ್ಕೆ ಶುರು ಮಾಡಿದರು. ತಂದೆ ತಾಯಿಗಳು ಹೆಂಗ ಒಂದು ತಪ್ಪಿದ್ರೆ ಸಾಕಪ್ಪ ಮದುವೆ ಮಾಡಿ ಕೊಟ್ಬಿಡೋಣ ಅಂತೇಳಿ ಬಾಲ್ಯ ವಿವಾಹ ಮಾಡಿಕೊಟ್ಬಿಡೋರು. ಇವೆಲ್ಲ ಹಿಂದೆ ನಡೀತಾ ಇತ್ತು, ಈಗಲೂ ನಡೀತಾ ಇದೆ ಕೆಲವೊಂದು ಕಡೆ. ಮಕ್ಕಳೆದುರಿಗೆ ತಪ್ಪು ಮಾಡಬೇಡ್ರಿ ತಂದೆ ತಾಯಿಗಳು, ಮಕ್ಕಳು ಕೆಟ್ಟೋಗ್ತಾರೆ. ಮಕ್ಕಳೆದುರಿಗೆ ಶಕ್ತಿ ನಾಶ ಮಾಡ್ಕೋಬಾರ್ದು, ಮಕ್ಕಳು ಕೆಟ್ಟೋಗ್ತಾರೆ. ಈಗ ದೊಡ್ಡ ದೊಡ್ಡ ಶ್ರೀಮಂತರು ಬಂಗ್ಲೆಗಳು ಕಾವು ಇವು ಕಟ್ಟಿಸಿ ಒಬ್ಬೊಬ್ರಿಗೆ ಒಂದೊಂದು ರೂಮ್ ಕೊಡ್ತಾರೆ. ಅವ್ರ ರೂಮ್ನಾಗ ಬಾಗ್ಲಾಕೊಂಬಿಡ್ತಾವೆ ಹೋಗಿ, ಒಳಗೆ ಏನು ಮಾಡ್ತಾವಂತ ಯಾರಿಗೂ ಗೊತ್ತಾಗಲ್ಲ, ಶಕ್ತಿ ನಾಶ ಮಾಡ್ಕೊಂತಿರ್ತಾವೆ ಅವು. ಅಂಥ ಸಂದರ್ಭ ಏನಾನ ಇತ್ತಂದರೆ ಬಾಗಿಲು ತಕ್ಕೊಂಡೇ ಇರಬೇಕು. ಪ್ರತಿ ಒಂದು ಮನೆಯಲ್ಲೂ ಬೆಡ್ರೂಮು ಮಕ್ಕಳಾಗಲಿ ತಂದೆ ತಾಯಿ ಆಗಲಿ ಯಾರೇ ಆಗಲಿ ಬಾಗಿಲು ಕ್ಲೋಸ್ ಮಾಡಬಾರ್ದು, ಸಿಂಗಲ್ಲಾಗಿರಬಾರ್ದು.